ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಬಂದು ಮಾನ್ಯ ಮಂತ್ರಿಗಳು ಜಮೀರ್ ಅಹ್ಮದ್ ಅವರು ಕಟೌಟ್ನಲ್ಲಿ ಈ ನವೆಂಬರ್ 1 ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಸ್ವಾಗತ ಮಾಡುತ್ತಿರುವಂಥ ಕಟೌಟ್ ಇಲ್ಲಿ ಟೌನ್ ಹಾಲ್ ಪಕ್ಕದಲ್ಲಿ ನಿಲ್ಲಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನೀವು ಸಿದ್ಧರಾಗಿರಿ. Thank you, ಧನ್ಯವಾದಗಳು. ಇಲ್ಲಿ ಅದ್ಭುತವಾಗಿ ಯೆಲ್ಲೋ ಮತ್ತು ಹಸಿನ ಮತ್ತು ಬಂದು ಕೆಂಪು ಬಣ್ಣದಲ್ಲಿ ಡೆಕೋರೇಷನ್ ಮಾಡಿರುವಂಥ ಎಲ್ಲ ಫ್ಲಾಗ್ಗಳು ನೋಡ್ಬೋದು. ಅಲ್ಲಿ ರವೀಂದ್ರ ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದು ನಡೆಯುತ್ತಿರುವ ಕಾರ್ಯಕ್ರಮವಾಗಿದೆ. ಇದೇ ರವೀಂದ್ರ ಕಲಾಕ್ಷೇತ್ರ main entrance. Thank you, ಧನ್ಯವಾದಗಳು. Shiva setup they doing for the event for the day November 1st. You can see that displayed is very good. The decoration is very nice. Thank you. You don't miss it. Participate in the event tomorrow, November 1st, 6 p.m. at Ravindra Kalakshetra main auditorium. Thank you. ರಾಜ್ಯೋತ್ಸವಕ್ಕೋಸ್ಕರ ನಮಸ್ಕಾರ, ನಮಸ್ಕಾರ. ಇದು ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ನಾಳೆ ನವೆಂಬರ್ 1ನೇ ತಾರೀಕು 6 ಗಂಟೆಗೆ ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡುತ್ತಿದ್ದಾರೆ. ನೀವು ನೋಡಬಹುದು, LED ಸ್ಕ್ರೀನ್ನಲ್ಲಿ ತುಂಬ ಚೆನ್ನಾಗಿ ಸೆಟಪ್ ಆಗಿದೆ. ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಇಲ್ಲಿ ಭಾಗವಹಿಸಿ. Thank you. Truth TV7.